ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 3. ಮಮ ಯೋನಿರ್ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ ಸಂಭವ ಸರ್ವಭೂತಾನಾಂ ತತೋ ಭವತಿ ಭಾರತ. ಭಾರತ, ಹೇ ಅರ್ಜುನ, ಮಮ ನನ್ನ, ಮಹತ್ ಬ್ರಹ್ಮ ಮಹತ್ ಬ್ರಹ್ಮರೂಪವಾದ ಮೂಲ ಪ್ರಕೃತಿಯು, ಯೋನಿಹಿ ಸಂಪೂರ್ಣ ಭೂತಗಳ ಯೋನಿಯಾಗಿದೆ, ಅರ್ಥಾತ್ ಗರ್ಭದಾನದ ಸ್ಥಾನವಾಗಿದೆ. ಮತ್ತು ಅಹಂ ನಾನು, ತಸ್ಮಿನ್ ಆ ಯೋನಿಯಲ್ಲಿ, ಗರ್ಭಂ ಚೇತನ ಸಮುದಾಯ ರೂಪಿ ಗರ್ಭವನ್ನು, ದಧಾಮಿ ಸ್ಥಾಪಿಸುತ್ತೇನೆ. ತತಃ ಆ ಜಡಚೇತನದ ಸಂಯೋಗದಿಂದ, ಸರ್ವಭೂತಾನಾಂ ಎಲ್ಲ ಭೂತಗಳ, ಸಂಭವ ಉತ್ಪತ್ತಿಯು, ಭವತಿ ಉಂಟಾಗುತ್ತದೆ. ಹೇ ಅರ್ಜುನ, ನನ್ನ ಮಹತ್ ಬ್ರಹ್ಮರೂಪಿ ಮೂಲ ಪ್ರಕೃತಿಯು ಸಮಸ್ತ ಭೂತಗಳ ಯೋನಿಯಾಗಿದೆ, ಅರ್ಥಾತ್ ಗರ್ಭದಾನದ ಸ್ಥಾನವಾಗಿದೆ. ಮತ್ತು ನಾನು ಆ ಯೋನಿಯಲ್ಲಿ ಚೇತನ ಸಮುದಾಯ ರೂಪಿ ಗರ್ಭವನ್ನು ಸ್ಥಾಪಿಸುತ್ತೇನೆ. ಆ ಜಡ ಚೇತನದ ಸಂಯೋಗದಿಂದ ಎಲ್ಲ ಭೂತಗಳ ಉತ್ಪತ್ತಿಯಾಗುತ್ತದೆ. ಮಹತ್ ಬ್ರಹ್ಮವು ನನ್ನ ಯೋನಿ ಎಂದು ಪರಮಾತ್ಮನು ಹೇಳಿದ್ದಾನೆ. ಜಗದ್ದೋನಿಯನ್ನು ಇಲ್ಲಿ ಪರಮಾತ್ಮನು ವಿವರಿಸುತ್ತಿದ್ದಾನೆ. ಎಲ್ಲ ಜೀವರಾಶಿಗಳ ಉತ್ಪತ್ತಿಯು ಆ ಪ್ರಕೃತಿ ಮಾತೆಯಿಂದ ಎಂದು ನಾವು ತಿಳಿಯಬೇಕು. ಹಿಂದಿನ ಅಧ್ಯಾಯದಲ್ಲಿ ಈ ವಿಷಯವಾಗಿ ನಾವು ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದೇವೆ. ಪರಮಾತ್ಮನಿಗೆ ಹೇಗೆ ಈಶ್ವರತ್ವ ಪ್ರಾಪ್ತಿಯಾಯಿತು ಎಂಬುದನ್ನು ನೋಡಿದ್ದೇವೆ. ಪರಬ್ರಹ್ಮನು ಸಮಷ್ಟಿ ಪ್ರಕೃತಿಯ ಜೊತೆಗೆ ತಾದಾತ್ಮ್ಯ ಭಾವವನ್ನು ಬೆಳೆಸಿಕೊಂಡಾಗ ಅವನು ಹೇಗೆ ಈಶ್ವರನಾಗುತ್ತಾನೆ ಮತ್ತು ಪ್ರಪಂಚವು ಹೇಗೆ ಸೃಷ್ಟಿಯಾಗುತ್ತದೆ ಎಂಬುದನ್ನು ನೋಡಿದ್ದೇವೆ. ಅದೇ ಪರಬ್ರಹ್ಮನು ಒಂದು ಶರೀರದಲ್ಲಿ ತಾದಾತ್ಮ್ಯ ಭಾವವನ್ನು ಬೆಳೆಸಿಕೊಂಡಾಗ ಅವನು ಜೀವವಾಗುತ್ತಾನೆ. ಸುಖ ದುಃಖಗಳಿಂದ ಕೂಡಿದ ಜಗತ್ತು ಸೃಷ್ಟಿಯಾಗುತ್ತದೆ. ಹೀಗೆ ಬ್ರಹ್ಮಾಂಡದಲ್ಲಿ ಪಿಂಡದ ಉತ್ಪತ್ತಿ, ಹೀಗೆ ಇಡೀ ಜಗತ್ತಿನ ಎಲ್ಲ ಜೀವರಾಶಿಗಳ ಉತ್ಪತ್ತಿಗೆ ಕಾರಣವಾದ ಮೂಲ ಪ್ರಕೃತಿಯನ್ನೇ ಇಲ್ಲಿ ಮಹದ್ಬ್ರಹ್ಮ ಎಂದು ಕರೆದಿರುವುದು. ಪ್ರಕೃತಿ ಎಂಬ ಶಬ್ದದ ಅರ್ಥವೇ ಹೀಗಿದೆ. ಪ್ರಕರ್ಷೇಣ ಕೃತಿಯೋಗತ್ವಾತ್ ಪ್ರಕೃತಿ ಎಂದರೆ ಪ್ರಪಂಚದ ಸೃಷ್ಟಿ, ಸ್ಥಿತಿ ಮತ್ತು ಲಯ ಈ ಮೂರನ್ನು ಕ್ರಮ ಪ್ರಕಾರವಾಗಿ ಅವಳು ನಡೆಸುತ್ತಾಳೆ ಎಂದು. ಅವಳಿಗೇನೇ ಇನ್ನೊಂದು ಹೆಸರು ಮಹದ್ಬ್ರಹ್ಮ ಅಥವಾ ಮಹದ್ಯೋನಿಹಿ ಎಂದು. ಈ ಪ್ರಕೃತಿಯ ಗರ್ಭದಲ್ಲಿ ನಾನು ಬೀಜವನ್ನು ಹಾಕುತ್ತೇನೆ, ಅರ್ಥಾತ್ ಪ್ರಕೃತಿಯನ್ನು ನಾನು ಚೇತನಗೊಳಿಸುತ್ತೇನೆ. ಹೀಗೆ ಪುರುಷನ ಸಂಯೋಗದಿಂದಾಗಿ ಪ್ರಕೃತಿಯು ಚೇತನಗೊಳ್ಳುತ್ತದೆ. ಆ ಮೂಲಕವೇ ಎಲ್ಲ ಜೀವರಾಶಿಗಳ ಹುಟ್ಟು. ಯಾವುದೇ ಕೃತಿಗೆ ಪ್ರೇರಣೆಯು ಅಗತ್ಯ. ಪ್ರೇರಣೆಯು ತೀವ್ರವಾದಂತೆ ಅದು ವ್ಯಕ್ತಗೊಳ್ಳಲು ತಕ್ಕ ಕ್ಷೇತ್ರವನ್ನು ಬಯಸುತ್ತದೆ. ಒಬ್ಬನಲ್ಲಿ ಹಾಡುವ ಪ್ರೇರಣೆ ಇರಬಹುದು, ಇನ್ನೊಬ್ಬನಲ್ಲಿ ಚಿತ್ರ ಬಿಡಿಸುವ ಪ್ರೇರಣೆ ಇರಬಹುದು, ಮತ್ತೊಬ್ಬನಲ್ಲಿ ಕೆತ್ತನೆ ಕೆಲಸದ ಪ್ರೇರಣೆ ಇರಬಹುದು. ಈ ಎಲ್ಲ ಪ್ರೇರಣೆಗಳನ್ನು ಕ್ರಿಯಾಶೀಲಗೊಳಿಸುವುದು ಬುದ್ಧಿಯನ್ನು ಬೆಳಗುವ ಪರಬ್ರಹ್ಮ ವಸ್ತು. ಆತ್ಮನ ಸಾನ್ನಿಧ್ಯದಲ್ಲಿ ಮಾತ್ರ ಪ್ರಕೃತಿಗೆ ನರ್ತನ ಮಾಡಲು ಸಾಧ್ಯ. ಈ ಪ್ರಕೃತಿಗೆ ಇನ್ನೊಂದು ಹೆಸರು ಮಾಯಾ ಎಂದು. ಈ ಮಾಯೆಗೆ ಮೂರು ಗುಣಗಳಿವೆ ಎಂದು ವೇದಾಂಶವು ಹೇಳುವುದು. ಈ ಮಾಯೆಯನ್ನೇ ಒಂದು ವ್ಯಷ್ಟಿಗತ ಶರೀರದಲ್ಲಿ ಅವಿದ್ಯೆ ಎಂದು ಹೇಳುವುದು. ಜೀವದ ಉತ್ಪತ್ತಿಗೆ ಅವಿದ್ಯೆ ಕಾರಣವಾದರೆ ಜಗತ್ತಿನ ಉತ್ಪತ್ತಿಗೆ ಮಾಯೆಯೂ ಕಾರಣವಾಗಿದೆ. ಜೀವವು ಅವಿದ್ಯೆಯ ಅಧೀನದಲ್ಲಿದೆ, ಆದರೆ ಮಾಯೆಯು ಈಶ್ವರನ ಅಧೀನದಲ್ಲಿದೆ. ಹಿಂದಿನ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರಜ್ಞಗಳೆರಡೂ ಪರಬ್ರಹ್ಮನ ಅಪರ ಮತ್ತು ಪರಾ ಪ್ರಕೃತಿಗಳೆಂಬುದನ್ನು ವಿವರಿಸಿದ್ದಾಗಿದೆ. ಕ್ಷೇತ್ರ ಸಂಬಂಧದಿಂದಾಗಿ ಪರಬ್ರಹ್ಮನಿಗೆ ಕ್ಷೇತ್ರಜ್ಞ ಭಾವವು ಬಂದಿರುವುದು. ಕ್ಷೇತ್ರ ಸಂಬಂಧವನ್ನು ತೆಗೆದುಹಾಕಿದಾಗ ಅವನು ಪರಬ್ರಹ್ಮನೇ ಆಗುವನು.